ತಾಲೂಕು ಮಟ್ಟದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಬಂಗಾರಪೇಟೆ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಬಂಗಾರಪೇಟೆ, ಆರೋಗ್ಯ ಇಲಾಖೆ ಮತ್ತು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆ ಬಂಗಾರಪೇಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ವಾಟರಕುಂಟೆ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಆರೋಗ್ಯ ಶಿಬಿರ ಉದ್ಘಾಟನೆ ಮತ್ತು ತಾಲೂಕು ಮಟ್ಟದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಆರೋಗ್ಯ ಶಿಬಿರ ಉದ್ಘಾಟನೆ ಮತ್ತು ಪೋಷಣ್ ಮಾಸಾಚರಣೆ ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಅಧಿಕಾರಿಗಳ ವಿರುದ್ಧ ಗ್ರಾ ರಿಟೇಕ್ ಅಧಿಕಾರಿಗಳ ವಿರುದ್ಧ ಗರಂ ಆದ ಅಧ್ಯಕ್ಷೆ ಮೂರು ದಿನಗಳಿಂದ ಜಿಲ್ಲಾ ಪ್ರವಾಸದಲ್ಲಿದ್ದು ಎಲ್ಲ ಕಾರ್ಯಕ್ರಮಗಳಲ್ಲಿ ತಾಲೂಕು ಮಟ್ಟದ ಕೆಲ ಅಧಿಕಾರಿಗಳು ಕಾರ್ಯಕ್ರಮಗಳ ಗೈರು ಹಾಜರಿ ಇದ್ದು ಸರ್ಕಾರದಿಂದ ಬರುವ ಕೋಟ್ಯಂತರ ರೂಪಾಯಿಗಳ ಯೋಜನೆಗಳು ಯಾವ ರೀತಿ ಜನಸಾಮಾನ್ಯರಿಗೆ ತಲುಪುತ್ತದೆ ಎಂದು ಪ್ರಶ್ನಿಸಿದರು.
ವಿಚಾರಿಸಿ ಅವರ ಒಂದು ಕಷ್ಟ
ನನ್ನ ಹುದ್ದೆ ಸಂವಿಧಾನಿಕವಾದ ಹುದ್ದೆಯಾಗಿದ್ದು ನಾನು ಬರುತ್ತೇನೆ ಅಂದ್ರೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಇರಲೇಬೇಕು. ನಾನು ಬಂದಿರುವುದೇ ಮಹಿಳೆಯರಿಗೆ ಶಕ್ತಿ ತುಂಬಲು, ಅವರ ಧ್ವನಿ ಯಾವಾಗಲೂ ಅವರ ಸಮಸ್ಯೆಗಳನ್ನ ತಿಳಿಯಲು. ನಾನು ನಿಮ್ಮನ್ನ ಕೇಳುವುದೇ ಇಷ್ಟೇ, ಮಹಿಳಾ ಸಮಸ್ಯೆಗಳ ಬಗ್ಗೆ ನೀವು ಏನು ಮಾಡಿದ್ದೀರಿ, ಮಾಡಿಲ್ಲ ಅಂದ್ರೆ ಯಾವಾಗ ಮಾಡುತ್ತೀರಿ, ಮಾಡಿಲ್ಲ ಅಂದ್ರೆ ಏನು ಕಾರಣ ಅಂತ ಕೇಳಲು ನನಗೆ ಜವಾಬ್ದಾರಿ ಇದೆ. ನಿಮ್ಮ ಜವಾಬ್ದಾರಿಯನ್ನ ಬಿಟ್ಟು ಕಾಟಾಚಾರಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೀರಾ? ಇದನ್ನ ಸಹಿಸಲು ಆಗುವುದಿಲ್ಲ. ಇಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸುತ್ತೇನೆ ಎಂದು ಗುಡುಗಿದರು. ಇನ್ನು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ನಾರಾಯಣಸ್ವಾಮಿ, ತಾಲೂಕು ಟಿಎಚ್ಒ ಸುನೀಲ್, ಸಿಡಿಪಿಒ ಮುನಿರಾಜು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಅಂಜಲಿ, ಜನವಾದಿ ಮಹಿಳಾ ಸಂಘದ ಗೀತಾ, ಚಿಕ್ಕ ಅಂಕಂಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರಿಜಮ್ಮ, ಮಾಜಿ ಅಧ್ಯಕ್ಷ ಸಿಎಂ ಹರೀಶ್, ಆನಾ ಹರೀಶ್, ಅಭಿವೃದ್ಧಿ ಅಧಿಕಾರಿ ನಾಗರಾಜ್, ತಾಲೂಕಿನ ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು.
ತಾಯಿ ಹಾಲನ್ನ.
ಇಲ್ಲಿ ಎಲ್ಲ ಅಧಿಕಾರಿಗಳನ್ನು ನಾನು ಬಂದಾಗ ಎಲ್ಲ ಅಧಿಕಾರಿಗಳು ಬರಬೇಕು, ಅದು ಕಂಪಲ್ಸರಿ. ಬರಲಿಲ್ಲ ಅಂತಂದ್ರೆ ನಾನು ಡಿ ಸಿ ಅವ್ರಿಗೆ ಲೆಟರ್ ಬರಿತೀನಿ, ಆ ಖುದ್ದು ಆಫೀಸರ್ಸ್ಗೂ ಸಹ ಬರಿತೀವಿ. ಅವ್ರ ಮೇಲೆ ಕ್ರಮ ತಗೊಳ್ಳೋ ಅಧಿಕಾರನೂ ಅಲ್ಲಿನ ಹೈಯರ್ ಅಥಾರಿಟೀಸ್ಗೆ ಇರುತ್ತೆ. ಕಮಿಷನ್, ನಾನೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಅದಕ್ಕೆ ಎಷ್ಟು ಪವರ್ ಇರುತ್ತೆ ಅಂತ ಅವ್ರಿಗೆಲ್ಲ ಮೊದಲು ಗೊತ್ತಾಗ್ಬೇಕು. ಅವ್ರು ಬರೀ ಮಿನಿಸ್ಟರ್ಗಳನ್ನ ಅಷ್ಟೇ ನೋಡಿರ್ತಾರೆ. ಆಮೇಲೆ ನಾವು ಯಾವುದು ಅಧಿಕಾರ ಚಲಾಯಿಸಕ್ ಬರೋರಲ್ಲ, ನಾವು ಮಹಿಳೆಯರ ಶಕ್ತಿ ತುಂಬಲಿಕ್ಕೆ, ಅವ್ರ ಧ್ವನಿ ಆಗ್ಲಿಕ್ಕೆ. ನೀವು ಏನೇನಪ್ಪ ಮಾಡಿದೀರಾ, ನೀವು ಮಾಡಿಲ್ಲ ಅಂತಂದ್ರೆ ಯಾಕೆ ಮಾಡಿಲ್ಲ, ಮಾಡ್ತೀನಿ ಅಂದ್ರೆ ಯಾವಾಗ ಮಾಡ್ತೀರಾ, ಮಾಡದೇ ಇದ್ರೆ ಏನ್ ಕಾರಣ, ಇದೆಲ್ಲ ಉತ್ತರ ಕೊಡಬೇಕು. ಉತ್ತರ ಕೊಡ್ಬೇಕು. ನೀವು ಮಾಡ್ಲಿಲ್ಲ ಅಂತಂದ್ರೆ ಸೀದಾ ಸಸ್ಪೆನ್ಷನ್ ಬರೀತಾರೆ. ನಾನಂತೂ ಬರಿತೀನಿ ಡಿ ಸಿ ಅವ್ರಿಗೆ, ಕನ್ಸರ್ನ್ಡ್ ಅಥಾರಿಟಿಗೆ. ಮುಲಾಜೆ ನೋಡಲ್ಲ ತಹಶೀಲ್ದಾರ್ ಅವರೇ. ಯಾಕೆಂದ್ರೆ ನಾನು ತಾಯಿಯಪ್ಪ, ಆಯೋಗದ ಅಧ್ಯಕ್ಷೆ ಅಂತಂದ್ರೂ ಅದು ಬಿಟ್ರೆ ನನಗೂ ಮಕ್ಕಳಿದ್ದಾರೆ, ನನಗೂ ಮನೆ ಇದೆ. ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಹೋದೆ ನಾನು. ಕೋಲಾರದಲ್ಲಿ ಇಲ್ಲೇ ಇರ್ಬೋದಿತ್ತು, I B ಎಲ್ಲೋ ಯಾವ್ದೋ ಒಂದು ರಿಸಾರ್ಟ್ ಅಲ್ಲಿ. ಜವಾಬ್ದಾರಿ ಇದೆ ನನ್ಗೂನು. ಮತ್ ಬೆಳಗ್ಗೆ ಎದ್ದು ನಮ್ ಕೆಲ್ಸ ಎಲ್ಲ ಮುಗಿಸಿ ನಾವು ಬಂದಿದ್ದೀವಿ. ಇಡೀ ರಾಜ್ಯ ಓಡಾಡ್ ಓಡಾಡ್ತೀನಿ ನಾನು. ಏನ್ ಉತ್ತರ ಕೊಡ್ತೀರಾ ನೀವು ಅಧಿಕಾರಿಗಳು? ಯಾಕೆ ಬರ್ಲಿಲ್ಲ ಅಂತಂದ್ರೆ ಅಲ್ಲೇನೋ ಮೀಟಿಂಗು, ಯಾರು ಹೇಳ್ದವ್ರು ನಿಮಗೆ? ನಿಮಗ್ ಟಿ ಪಿ ಬಂದಿರಲ್ವಾ? ನಿಮಗೆ ಆಫೀಸರ್ಸ್ಗಳು ಇನ್ಫಾರ್ಮ್ ಮಾಡಿರಲ್ವಾ? ನಿನ್ನೆ ಡಿ ಸಿ ಅವರು ನಿಮಗೆ ಹೇಳದ್ಮೇಲೆ ಅಲ್ಲಿ ಇ ಒ ಮತ್ತೆ ತಹಶೀಲ್ದಾರ್ ಬರ್ತಾರೆ. ಇಲ್ಲಿ ಎಲ್ಲಿ ಇ ಒ ಎಲ್ಲಿ? ಹೌದ್ರಿ, ಇ ಒ ಇರ್ಬೇಕು ನಮಗೆ. ಎಷ್ಟು ಹಣನ ಮಹಿಳೆಯರಿಗೆ ನೀವು ಖರ್ಚು ಮಾಡಿದೀರಾ? ನೀವು ನನಗೆ ರಿಪೋರ್ಟ್ ಕೊಡ್ಬೇಕು. ಕೇಳಿದ್ರೆ ಅವ್ರು ಯಾರೋ ನನ್ ಕಳ್ಸಿದ್ರು, ಇವ್ರು ಯಾರು, ಯಾಕ್ರಿ? ಆ ನಾನ್ ಬಂದ್ರೇನೆ ನೀವು ಬರಲ್ಲ ಅಂದ್ರೆ ಮತ್ ನಾರ್ಮಲ್ ಆಗಿ ನೀವು ಯಾವಾಗ ಬರ್ತೀರಾ? ನೀವು ಮಹಿಳೆಯರಿಗೆ ಇಷ್ಟು ಕೋಟಿ ಅಂತ ಸರ್ಕಾರ ದುಡ್ಡು ಕೊಟ್ಟಿರುತ್ತೆ. ಈಗ ಒಂದ್ ಹೆಣ್ಮಗಳು ಹೇಳಿದ್ಲು, ಒಂದು ಲಕ್ಷ ನನಗೆ ಸಾಲ ಕೊಟ್ಟಿದ್ದಾರೆ, ಒನ್ ಪರ್ಸೆಂಟ್ ಬಡ್ಡಿ, ಮೂವತ್ ಪರ್ಸೆಂಟ್ ಮೂವತ್ ಪರ್ಸೆಂಟ್ ರಿಯಾಯಿತಿ ಮೈನಾರಿಟಿಗೆ, ಎಸ್ ಸಿ ಎಸ್ ಟಿ ಇಲಾಖೆದವ್ರಿಗೆ ಬಡ್ಡಿ ರಹಿತ ಸಾಲ, ಇದೆಲ್ಲ ಸರ್ಕಾರ ಕೊಡುತ್ತೆ. ಎಷ್ಟ್ ಜನ ಕೊಟ್ಟಿದ್ದಾರೆ ಈ ಊರಿನ ಹೆಣ್ಮಕ್ಳಿಗೆ? ಅದು ನನಗೆ ಕೊಡ್ಬೇಕಲ್ಲ. ನೀವ್ ಮನೇಲಿ ಕೂತ್ಕೊಂಡ್ಬಿಟ್ರೆ, ನಿನ್ ಮನೇಲಿ ಕೂತ್ಕೊಳ್ಳೋಕ್ ದುಡ್ಡು ಕೊಟ್ಟವರ ಸರ್ಕಾರ. ನಾನೊಬ್ಳು ಮಹಿಳಾ ಆಯೋಗದ ಅಧ್ಯಕ್ಷ, ನಾನು ಇಲ್ಲಿ ಬಂದಿದ್ದೀನಿ ಅಂದ್ರೆ ನೀನ್ ಇರ್ಬೇಕಪ್ಪ. ಎಲ್ಲಿ ಪತ್ರ ಕೊಟ್ಟಿದ್ಯಾ ನಂಗೆ? ಲೆಟರ್ ಕೊಟ್ಟಿದ್ಯಾ ನೀನು? ಹ? ಏನಾಗಿದೆ ಗೊತ್ತಾ? ಜವಾಬ್ದಾರಿ ಇಲ್ಲ. And I will definitely take action. ನಾನು ಯಾವ ಅಧಿಕಾರಿಗಳನ್ನೂ ಬಿಡಲ್ಲ. ನೀವು ಕೆಲಸ ಮಾಡಬೇಕು, ಇಲ್ಲಾಂದ್ರೆ ಸರ್ಕಾರದ ಹುದ್ದೆ ತಗೋಬಾರ್ದು. ಸಂಬಳ ಕೊಟ್ಟಿಟ್ಟಿದೆ ನಿಮಗೆ, ಅದು ಜನರ ದುಡ್ಡು, ಜನರ ದುಡ್ಡಪ್ಪ. ನೀವು ಮಾಡ್ಲಿಲ್ಲ ಅಂತಂದ್ರೆ ನಾವು ಇಟ್ಕೊಳಕ್ಕೆ ಆಗೋದಿಲ್ಲ. ಎಂತ ಬೇಸರದ ಸಂಗತಿ ಅಂದ್ರೆ, ನಿನ್ನೆ ನಾನು ಹೋಗಿದ್ದ ಊರಿಗೆ ಪಿ ಡಿ ಒನೇ ಬಂದಿಲ್ಲ.
ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ಆ ಊರಿಗೆ ಹೋದ್ರೆ ನಿಮ್ ತರಾನೇ ಎಲ್ಲ ಒಂದು ನಲ್ವತ್ತೈವತ್ತು ಜನ ಹೆಣ್ಮಕ್ಳು ನೋಡಿದ್ರೆ ಹೊಟ್ಟೆ ಉರಿದು ಬಿಡುತ್ತೆ. ಊಟ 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 ಅಂತವೆ. ಅಕ್ಕಿ ಪಿಕ್ಕಿ ಜನಾಂಗ ಹೋಗಿ ಕಾಡು ಮೇಡಲ್ಲೆಲ್ಲ ಈ ಪೇಪರು, ರೊಟ್ಟು, ಪ್ಲಾಸ್ಟಿಕ್ಕು ಎಲ್ಲ ಆಯ್ಕೊಂಡ್ ಬರ್ತಾರೆ. ಊರು ಊರು ಸುತ್ತಾರೆ, ಮತ್ತ ಊರಿಗೆ ಬರ್ತಾರೆ. ಅಲ್ಲಿ ಗರ್ಭಿಣಿ ಒಬ್ಳು ಬಂದು ಹೇಳ್ತಾಳೆ, ಮೇಡಮ್ ನನ್ಗೆ ಆರು ತಿಂಗಳು, ಇಲ್ಲಿ ಅಂಗನವಾಡಿಯಲ್ಲಿ ಊಟನೂ ಕೊಡಲ್ಲ, ಮೊಟ್ಟೆ ಅಂತೂ ಆರು ತಿಂಗಳಲ್ಲಿ ಒಂದಿನನೂ ಕೊಟ್ಟಿಲ್ಲ. ಯಾರಲ್ಲಿಗೆ ಫೇಲ್ ಆಗಿರೋದು? ಯಾರು ಮಾತಾಡ್ರಪ್ಪ?
ಅಧಿಕಾರಿ.
ಸರ್ಕಾರಿ ಅಧಿಕಾರಿಗಳು ಹೋಗೇ ಇಲ್ಲ, ನೋಡೇ ಇಲ್ಲ. ಕಂಪ್ಲೇಂಟು ಆಗಿದೆ. ಏನೋ ಒಂದ್ ತಿಂಗಳು ಸಂಬಳ ನಿಲ್ಸಿದ್ರಂತೆ. ಆಯ್ತಪ್ಪ, ಅಂಗನವಾಡಿ ಟೀಚರ್ ಆ ಊರಿನ ಮಕ್ಳಿಗೆ ಪಾಠ ಹೇಳ್ಕೊಡ್ತಾಳೆ, ಹೌದಲ್ವಾ? ಅಂಗನವಾಡಿ ಟೀಚರ್ ಅಂತ ತಿಂಗಳಿಗೆ ಒಂದ್ಸಲ ಎರಡ್ ಸಲ ಬರೋದಂತಲ್ಲಿ. ಎರಡನೇದು, ನಾವು ಮಧ್ಯಾಹ್ನ ಆಗಿತ್ತು, ನಾನು ಅಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಒಳಗೋದ್ರೆ ಊಟನೂ ಇಲ್ಲ, ಮಧ್ಯಾಹ್ನದ ಊಟನೂ ಇಲ್ಲ, ಮಾಡೋದೇ ಇಲ್ವಂತೆ. ಏನ್ ಮಾಡ್ತಾಳೆ ರೇಷನ್ ಎಲ್ಲ? ಮೊಟ್ಟೆ ಏನಾಗುತ್ತೆ, ತರಕಾರಿ ಏನಾಗುತ್ತೆ? ಆಮೇಲೆ ಅಲ್ಲೂ ಕಂಪ್ಲೇಂಟ್ ಮಾಡಿದ್ರು, ಮಕ್ಳು ಯಾರು ಈ ಉಪ್ಪಿಟ್ಟು ಒಡೆದಿರೋ ಉಪ್ಪಿಟ್ಟೇನೋ ಕೊಡ್ತಾರಂತಲ್ಲ ಪೌಷ್ಟಿಕತೆಗೆ, ಯಾವ ಮಕ್ಳು ತಿನ್ನಲ್ಲ ಅಂತ. ನಿಮ್ಗೆಲ್ಲ ಯಾಕೆ ಈ ಮಾತು ಹೇಳ್ತೀನಿ ಗೊತ್ತಾ?